ನಮಸ್ಕಾರ, nakshatra nadi ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧನುಶ್ರೀ. jyotishya ಶಾಸ್ತ್ರ, ವಾಸ್ತುಶಾಸ್ತ್ರ, ಭೂತಕಾಲ, ವರ್ತಮಾನ, ಭವಿಷ್ಯತ್ ಕಾಲ ಇದೆಲ್ಲದರ ಬಗ್ಗೆ ನಿಖರವಾದ ಮಾಹಿತಿಯನ್ನು ನೀಡುವ pandit dinesh guruji ಅವರು ಇವತ್ತು ಕಾರ್ಯಕ್ರಮದಲ್ಲಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ.
ಜ್ಯೋತಿಷ್ಯವನ್ನ ಕಲಿಯೋದ್ರಿಂದ ಏನೆಲ್ಲ ಉಪಯೋಗ ಇದೆ ಅಂತ ನಮ್ಮ ಪ್ರತಿ ಕಾರ್ಯಕ್ರಮದಲ್ಲೂ ನಿಮಗಾಗಲೇ ನಾವು ತಿಳಿಸ್ಕೊಟ್ಟಿದ್ದೀವಿ. ಇದೇ ಡಿಸೆಂಬರ್ ಒಂದನೇ ತಾರೀಕಿಂದ ಹದಿನೈದು ದಿನಗಳ jyotishya ಶಾಸ್ತ್ರದ ಕ್ಲಾಸಸ್ ಶುರು ಆಗ್ತದೆ. ನೂರ ಹತ್ತನೇ ಬ್ಯಾಚ್ ಈಗಾಗಲೇ ನೂರ ಒಂಬತ್ತು ಬ್ಯಾಚಸ್ ನಡೆದಿದೆ. ಹಾಗೆ ಅರವತ್ತೈದು ಸಾವಿರ ವಿದ್ಯಾರ್ಥಿಗಳು ಎಲ್ಲೆಡೆಯಿಂದ, ವಿಶ್ವದೆಲ್ಲೆಡೆಯಿಂದ jyotishya ಶಾಸ್ತ್ರವನ್ನ ಕಲ್ತಿದ್ದಾರೆ. ಬಹಳನೇ ಉಪಯುಕ್ತವಾಗಿರುವಂತಹ ಒಂದು ಕ್ಲಾಸಸ್ ಅಂತ ಹೇಳ್ಬೋದು. ಹದಿನೈದು ದಿನದಲ್ಲಿ ನಿಮ್ಮ ಮನೆಯಲ್ಲೇ ಕೂತು ಕುಟುಂಬ ಸಮೇತದಲ್ಲಿ ಕೇವಲ ಆರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನೀವು ಜ್ಯೋತಿಷ್ಯವನ್ನ ಕಲಿಬೋದು. ಮೊಬೈಲ್ನಲ್ಲಿ ಆ್ಯಪ್ ಮೂಲಕ, ಝೂಮ್ ಆ್ಯಪ್ ಮೂಲಕ ಕ್ಲಾಸಸ್ಸನ್ನು ಅಟೆಂಡ್ ಮಾಡಿ ಕಲಿಬೋದು. ಹಾಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ರುದ್ರಾಕ್ಷಿ ಮಣಿ ಬಗ್ಗೆ ಮಾತಾಡ್ತೀವಿ. ಗುರುಜಿ, ಈಗ ರುದ್ರಾಕ್ಷಿ ಮಣಿ ಅಂದ್ರೆ ಕೆಲವ್ರು ಮಾತ್ರ ಧರಿಸ್ಬೇಕು, ಕೆಲವ್ರು ಧರಿಸ್ಬಾರ್ದು ಅನ್ನೋದು ಕೂಡ ಹೇಳ್ತಾರೆ. ಸೊ ಅದ್ರ ಮಹತ್ವ ಏನು, ಯಾಕೆ ಧರಿಸ್ಬೇಕು ಮತ್ತು ಯಾರೆಲ್ಲ ಧರಿಸ್ಬೇಕು ಅಂತ ಹೇಳೋದಾದ್ರೆ?
ನಮ್ಮ ಅನೇಕ ಕಾಯಿಗಳಲ್ಲಿ ಸಂಶೋಧನೆ ಮಾಡಬೇಕಾದ್ರೆ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಪ್ರಾಪರ್ಟೀಸ್ ಅಂತ ಬರುತ್ತೆ. ಎಲೆಕ್ಟ್ರೋಮ್ಯಾಗ್ನೆಟಿಕ್ ಪ್ರಾಪರ್ಟೀಸ್ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಪ್ರಾಪರ್ಟೀಸ್ ಇರ್ತಕ್ಕಂಥ ಏಕೈಕವಾಗಿರ್ತಕ್ಕಂಥ ಕಾಯಿ ಅಂದರೆ ಅದು ರುದ್ರಾಕ್ಷಿ ಕಾಯಿ ಮಾತ್ರ. ನಾವು ವಿಜ್ಞಾನ ಸ್ವಲ್ಪ ಆಲೋಚನೆ ಮಾಡಬೇಕು. ತುಂಬ ಜನಕ್ಕೆ ಇದು ಗೊತ್ತಿಲ್ಲ. ಅಂದರೆ ಆ ಕಾಯಿಗೆ ನಾವು ಈ ಕಡೆ ಒಂದು ಕಾಪರ್ ವೈರು, ಈ ಕಡೆ ಒಂದು ಕಾಪರ್ ವೈರ್ ಕ ಕಟ್ಟೋದು ಕಟ್ಬಿಟ್ಟು ಒಂದು ಬ್ಯಾಟ್ರಿ ಕೊಟ್ಟರೆ ಲೈಟು ಆನ್ ಆಗುತ್ತೆ. ಅಂದರೆ ಗುಡ್ ಕಂಡಕ್ಟರ್ ಆಫ್ ಎಲೆಕ್ಟ್ರಿಸಿಟಿ ಅಂತ ನಾವು ಕರಿತೀವಿ. ಮೈಯಲ್ಲಿರ್ತಕ್ಕಂಥ ಒಂದು ಶಕ್ತಿ ಸಂಚಲನ, ಎಲ್ಲರಿಗೂ ಕೂಡ ಒಂದು ಶಕ್ತಿ ಸಂಚಲನ ಇದ್ದೇ ಇರುತ್ತೆ. ಅದನ್ನು ಸ್ಟ್ಯಾಟಿಕ್ ಅಂತ ನಾವು ಕರಿತೀವಿ, ಸ್ಟ್ಯಾಟಿಕ್ ಎನರ್ಜಿ ಅಂತ ಕರಿತೀವಿ. ಆ ಸ್ಟ್ಯಾಟಿಕ್ ಎನರ್ಜಿ ನಾವೇನಾದ್ರು ಮುಟ್ಟಿದಾಗ ಸ್ವಲ್ಪ ಶಾಕ್ ಹೊಡೆಯೋ ಥರ ಆಗುತ್ತಲ್ಲ, ನಮ್ಮ ಮೈಯಲ್ಲಿರ್ತಕ್ಕಂಥ ಒಂದು ಸಣ್ಣ ಪ್ರಮಾಣದಲ್ಲಿರ್ತಕ್ಕಂಥ ಒಂದು ಕರೆಂಟ್.
ಹ್ಮ್
ಈ ಕರೆಂಟು ನಮ್ಮ ನರ್ವ್ ಎಂಡಿಂಗಿಂದ ಬರುತ್ತೆ. ಪ್ರತಿಯೊಂದು ನರ್ವು ಮತ್ತು ಸೆಲ್ಸು, ನಮ್ಮಲ್ಲಿರ್ತಕ್ಕಂಥ ದೇಹದಲ್ಲಿರ್ತಕ್ಕಂಥ ಸೆಲ್ಸು, ಸ್ಕಿನ್ ಸೆಲ್ಸ್ ಇರ್ಬೋದು, ಟಿಶ್ಯೂ ಸೆಲ್ಸ್ ಇರ್ಬೋದು, ಎಲ್ಲನೂ ಕೂಡ ಚಾರ್ಜ್ಡ್ ಅಪ್ಪೆ. ಆ ಚಾರ್ಜ್ ಇರೋದ್ರಿಂದನೇ ಮೈ ಯಾವಾಗಲೂ ಕೂಡ ಬಿಸಿ ಇರುತ್ತೆ. ಸ್ವಲ್ಪ ನಾರ್ಮಲ್ ಬಿಸಿ ಇರಲೇಬೇಕು. ಯಾರಾದರೂ ತೀರೋದ್ರೆ ಅವ್ನು ಮುಟ್ಟು ನೋಡ್ತಾರೆ, ತಣ್ಣಗಾಯ್ತಾ ಬಾಡಿ ಅಂತ, ಕೋಲ್ಡ್ ಆಗಿದೆಯಾ ಅಂತ.
ಫುಲ್ ಕೋಲ್ಡ್ ಆಗಿರುತ್ತೆ. ಹಾ.
ಸೊ ಆ ರೀತಿಯಾಗಿರ್ತಕ್ಕಂಥ ಒಂದು ವಿಚಾರ ಚಾರ್ಜ್ಡ್ ಅಪ್. ನಮ್ಮ ಮೈಯನ್ನು ಮತ್ತು ನಮ್ಮ ಅಲ್ಲಿರ್ತಕ್ಕಂಥ ಒಂದು ಫ್ರೀಕ್ವೆನ್ಸಿ, ಎಲೆಕ್ಟ್ರೋಮ್ಯಾಗ್ನೆಟಿಕ್ ಫ್ರೀಕ್ವೆನ್ಸಿನ ರೆಗ್ಯುಲೇಟ್ ಮಾಡೋಕ್ಕೆ ರುದ್ರಾಕ್ಷಿನ ಯೂಸ್ ಮಾಡ್ತಾರೆ.